Hi, hello, good morning everyone, welcome back to my new vlog. ಇವತ್ತು ನಮ್ಮ ಅಕ್ಕ ಊರಿಗೆ ಹೋಗ್ತಾ ಇದ್ದಾಳೆ. ಅಂದರೆ ಇನ್ನೊಂದು ವೀಕ್ ನನಗೆ ಮತ್ತೆ ಬರಬೇಕು. ಕಪ್ಡಿಲಿ ಒಂದು ಫಂಕ್ಷನ್ ಇದೆ, ಹಾಗಾಗಿ ಇನ್ನೇನು ಕಪ್ಡಿ ಜಾತ್ರೆನೂ ಕೂಡ ಸ್ಟಾರ್ಟ್ ಆಗುತ್ತೆ ನೆಕ್ಸ್ಟ್ ಮಂತ್ 15ರಿಂದ. ಅಂದರೆ ಇವತ್ತು ಬಂದು ಡೇಟು 31st, ನಾಳೆ ಫೆಬ್ 1, ಫೆಬ್ 2 ನನ್ನ ಬರ್ಡೇ. <laughs> ಸೊ ಇನ್ನೇನು ಬಂದೇ ಬಿಡ್ತು ಬರ್ಡೇ. ಬಟ್ ಈ ಸತಿ ಏನೂ ಎಕ್ಸ್ಪೆಕ್ಟೇಷನ್ ಇಲ್ಲ ಆ್ಯಂಡ್ ನಾನು ಸೆಲೆಬ್ರೇಟ್ ಕೂಡ ಮಾಡ್ಕೊಳ್ಳೋದಿಲ್ಲ. ನೋಡೋಣ ಹೇಗಾಗುತ್ತೆ ಹಾಗೆ. ಯಾಕಂದರೆ ಈ ಸಲ ನಾನಾಗಿ ನಾನೇ ಅಂದ್ಕೊಬಿಟ್ಟಿದ್ದೀನಿ, ಅಂದರೆ ಏನೂ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿಲ್ಲ, ಮಾಡ್ಕೊಳ್ಳೋದು ಏನು ಬೇಡ ಅಂತ. ಸೊ ನಾನೇನಾದರೂ ನಮ್ಮನೆಗೆ ಹೋಗಿದ್ರೆ ಖಂಡಿತ ಮಾಡ್ಕೋತಾ ಇದ್ದೆ, ಪಕ್ಕಾ ಮಿಸ್ ಮಾಡ್ತಾ ಇರಲಿಲ್ಲ. ಬಟ್ ಇಲ್ಲಿ ನಂಗೆ ಅಷ್ಟು ಕಂಫರ್ಟಬಲ್ ಇಲ್ಲ, ಒಂಥರ ಅನ್ಕಂಫರ್ಟಬಲ್ ಫೀಲು, ಅಂದರೆ ಬೇಡ ಅಂತ ಹೇಳಿ. ಸೊ ನಮ್ಮನೇಲಿ ಹೋಗಿದ್ರೆ ಬಲೂನ್ಸ್ ಎಲ್ಲ ಆರ್ಡರ್ ಮಾಡಿ ಮಾಡ್ಕೋತಿದ್ದೆ, ಪಕ್ಕ ಮಾಡ್ಕೋತಿದ್ದೆ, ಸ್ವಲ್ಪ ಸ್ಪೆಷಲಾಗಿ ಸಿಹಿ ಇದ್ದಾಳೆ ಅಂತೇಳಿ. ಈ ಸಲ ಅಮ್ಮಮ್ಮ ಅಂದ್ರೆ ಒಂದು ಕೇಕ್ ಕಟ್ ಮಾಡ್ತೀನಿ ಅಷ್ಟೇನೇನು ಮಾಡ್ಕೊಳ್ಳೋದಿಲ್ಲ ನಾನು. ಸೊ ನಾನು ಒಂದಷ್ಟು ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀನಿ. ಅಂದರೆ ಸ್ವಲ್ಪ ಶಾಪಿಂಗ್ ಹೋಗಿದ್ದೆ ನಾನು ನಮ್ಮ ಅಕ್ಕ ನಿನ್ನೆ ದೇವಸ್ಥಾನದಿಂದ ಬಂದು. ಸೊ ದೇವಸ್ಥಾನಕ್ಕೆ ಹೋಗಿ ಕ್ಲಿಪ್ಪಿಂಗ್ಸ್ ಯಾವುದು ಕೂಡ ತೊಗೊಂಡಿಲ್ಲ. ಅದೇ ಸ್ವಲ್ಪ ಏನೇನೋ ತೊಗೊಳೋದಕ್ಕೆ ಹೋಗಿದ್ದು, ಅದನ್ನು ಬೇಕಾದರೆ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ. ಆ್ಯಂಡ್ ಇವತ್ತು ಕೂಡ ನಮ್ಮ ಅಕ್ಕನ ಬಿಡೋದಕ್ಕೆ ಹೋಗಿದ್ದೆ ಬಸ್ ಸ್ಟಾಪ್ ಗಂಟ. ಸೊ ಹಂಗೆ ನೆನ್ನೆ ತಂದಿದ್ದ ಬಟ್ಟೆನೂ ಎಕ್ಸ್ಚೇಂಜ್ ಇತ್ತು, ಸೊ ಆ ಕ್ಲಿಪ್ಪಿಂಗ್ನು ಕೂಡ ಆ್ಯಡ್ ಮಾಡ್ತೀನಿ. ಫಸ್ಟು ನೆನ್ನೆ ನೈಟ್ ಹೋಗಿ ಬಟ್ಟೆ ಎಲ್ಲ ತೊಗೊಬಂದ್ವಲ್ಲ, ಆ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ. ಆ್ಯಂಡ್ ಅದಾದಮೇಲೆ ಇವತ್ತು ಹೋಗಿ ಎಕ್ಸ್ಚೇಂಜ್ ಮಾಡಿ ನಮ್ಮ ಅಕ್ಕನ ಕಳಿಸ್ನಲ್ಲ, ಅಂದರೆ ಬಸ್ ಸ್ಟಾಪ್ವರೆಗೂ ಡ್ರಾಪ್ ಮಾಡೋದ್ನಲ್ಲ, ಅದನ್ನು ಕ್ಲಿಪ್ಪಿಂಗ್ನ ಹಾಕ್ತೀನಿ. ಆ್ಯಂಡ್ ನನಗೆ ಹಾಗೆ ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು, ಹಾಗಾಗಿ ನಮ್ಮ ಅಕ್ಕನ ಫುಲ್ ಬಸ್ ಸ್ಟಾಪ್ ಗಂಟ ಏನು ಬಿಡಲಿಲ್ಲ, ಅಲ್ಲೇ ಹತ್ರ ರೇಡಿಯೋ ಮೈದಾನ ಗಂಟ ಬಿಟ್ಬಿಟ್ಟು ಬಂದುಬಿಟ್ಟೆ ನಾನು. ಯಾಕಂದರೆ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಕ್ಲೋಸ್ ಆಗುತ್ತೆ ಅಂತ ಹೇಳಿ ನನಗೆ ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು ಅಂತ ಹೇಳಿ ಬ್ಯಾಂಕಿಗೆ ಹೋಗಿ ಬಂದೆ. ಬ್ಯಾಂಕಲ್ಲಿ ನನ್ನ ಫ್ರೆಂಡೇ ಇದ್ಲು. ಸೊ ನಾನು ಹೋಗಿದ್ದ ಕೆಲಸಕ್ಕೆ ಎಲ್ಲ ಹೆಲ್ಪ್ ಆಯಿತು. ಅವಳು ಮ್ಯಾನೇಜರ್ ಹತ್ರ ಎಲ್ಲ ಮಾತಾಡಿ ನಾನೆಲ್ಲ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾಳೆ. ಕಾಲ್ ಕೂಡ ಮಾಡಿದ್ಲು, ಎಲ್ಲನೂ ಕನ್ಫರ್ಮೇಷನ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಸಂಜುಗೂ ಕೂಡ ಕಾಲ್ ಮಾಡಿ ಕಾನ್ಫರೆನ್ಸ್ ಹಾಕ್ಬಿಟ್ಟು ಸ್ವಲ್ಪ ಕೇಳ್ಕೋಬೇಕು. ಆ್ಯಂಡ್ ಚೆಕ್ ಕೂಡ ಮಾಡಿಸ್ಬೇಕು ಕೆನರಾ ಬ್ಯಾಂಕಲ್ಲಿ. ಚೆಕ್ಕೆಲ್ಲ ಮಾಡಿಸಿ, ನಾನು ಚೆಕ್ ಇಸ್ಕೊಂಡಿದ್ದೀನಿ ಅಂದ್ಕೊಂಡಿದ್ದೆ, ಬಟ್ ಈಸ್ಕೊಂಡಿಲ್ಲ. ಅದೇ ಸ್ವಲ್ಪ ಕೆಲಸ ಐತೆ ಬ್ಯಾಂಕ್ದು, ಸ್ವಲ್ಪ ಮುಗಿಸ್ಕೋಬೇಕು ನಾನು. ಆ್ಯಂಡ್ ಇನ್ನೇನು ಯೂಟ್ಯೂಬ್ದು ಪೇಮೆಂಟ್ ಅದೆಲ್ಲ ಬರುತ್ತಲ್ಲ, ಸೊ ಅದಕ್ಕೂ ಕೂಡ ಚೆಕ್ಕೆಲ್ಲ ಬೇಕು. ಆ್ಯಂಡ್ ಚೆಕ್ ಈಸ್ಕೊಂಡ್ರೆ ಅನುಕೂಲ ಆಗುತ್ತೆ ಅಂತ ಹೇಳಿ, ಗೊತ್ತಿಲ್ಲ ಚೆಕ್ ಬೇಕಾ ಏನು ಎತ್ತ ಅಂತೇಳಿ, ಅದಕ್ಕೆ ಈಸ್ಕೊತೀನಲ್ಲ, ಅದನ್ನು ಕೂಡ ಆವಾಗಲೂ ಕೂಡ ಕ್ಲಿಪ್ಪಿಂಗ್ ತೊಗೋಬೇಕು. ನೋಡೋದ, ನಾನು ಚೆಕ್ ಇಸ್ಕೊಳ್ಳೋದಕ್ಕೆ ನಾಳೆ ಸಂಡೇ ಆಗಿರೋದ್ರಿಂದ ನಾಳೆ ಹೋಗಲ್ಲ, ಮಂಡೇ ಹೋಗ್ತೀನಿ. ಕೆನರಾ ಬ್ಯಾಂಕಲ್ಲಿ ಏನು ಅಂತ ಹೇಳಿದ್ರೆ ಸ್ವಲ್ಪ ಲೇಟ್ ಮಾಡ್ತಾರೆ ಅಂತ ನಾನು ಅನ್ಕೋತಿದ್ದೀನಿ. ಆದರೆ ಒಂದು ಸಲ ATM ಏನೋ ಸ್ವಲ್ಪ ಬೇಗ ಕೊಟ್ಟಿದ್ದರು, ಹಂಗಾಗಿ ಚೆಕ್ನು ಬೇಗ ಕೊಡ್ತಾರಾ ಏನು ಅಂತ ಯೋಚನೆ ಮಾಡ್ತಿದ್ದೀನಿ, ಗೊತ್ತಿಲ್ಲ. ಸೊ ಹೋದರೆ ಚೆಕ್ಕು ಇಸ್ಕೊಬರ್ಬೇಕು. ನಾನು ಈಸ್ಕೊಂಡಿದ್ದೀನಿ ಅಂತ ಅಂದ್ಕೊಬಿಟ್ಟಿದ್ದೆ. ಅಲ್ಲ, ನಾನು ಮುಂಚೆ ಹಿಂದೆ ಎಲ್ಲ ಬ್ಯಾಂಕ್ ಅಕೌಂಟ್ ಮಾಡಿಸ್ತಾ ಇದ್ನಲ್ಲ, ಎಲ್ಲಾದ್ರೂ ಏನೇನು ಕೊಡ್ತಾರೆ ಎಲ್ಲ ಇಸ್ಕೊಬಂದ್ಬಿಡ್ತಿದ್ದೆ, ATM cheque ಅಂತೆಲ್ಲ. ಇವಾಗ ಚೆಕ್ದು ಚಾರ್ಜು, ATM charge ಎಲ್ಲ ಕಟ್ ಮಾಡ್ತಾರೆ ಅಂತೇಳಿ ಏನೂ ಇಸ್ಕೊಂಡಿಲ್ಲ ನಾನು. ಈಸ್ಕೊಳ್ದೇ ಇದ್ದಾಗಲೇ ನಮ್ಗೆ ಅದು ಯೂಸ್ ಆಗೋದು. ಇವಾಗಲೇ ಕೇಳ್ತಾ ಇದ್ದಾರೆ, ಅವಾಗೆಲ್ಲ ಎಲ್ಲೂ ಕೇಳಲಿಲ್ಲ. ಅದೇ ಅದನ್ನೊಂದು ಹೋಗಿ ಮಾಡಿಸ್ಕೊಬರ್ಬೇಕು. ಸಂಜೆ ಹತ್ರ ಫಸ್ಟ್ ಮಾತಾಡ್ತೀನಿ, ಆಮೇಲೆ ಮಾಡಿಸ್ತೀನಿ. ಅದೇ ಪೇಮೆಂಟ್ಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಸೊ ಇವತ್ತು ನಮ್ಮ ಅಕ್ಕ ಊರಿಗೆ ಹೋಗ್ತಾಯಿದ್ಲು ಅಂತ ಹೇಳಿ ನಮ್ಮಮ್ಮ ಬಾತ್ ಮಾಡಿದರು, ಅದನ್ನೇ ತಿಂದೆ ನಾನು ಆಫ್ಟರ್ ಲಾಂಗ್ ಟೈಮು. ಅವಳು ಅವತ್ತು ಬಂದಾಗ ಮಾಡಿದರು, ಅದು ಬಿಟ್ಟರೆ ಇವಾಗಲೇ. ಆ್ಯಂಡ್ ಕಪ್ಪಡಿಗೂ ಕೂಡ ಹೋಗೋದಕ್ಕೆ ಬರ್ತಾಳಲ್ಲ ಇನ್ನೇನು 1 ವೀಕು. ಸೊ ಹಾಗಾಗಿ ಅವಳು ಜಾಸ್ತಿ ದಿನ ಇರಲಿಲ್ಲ. ಮೊನ್ನೆ ಬಂದಳು, 1 ನೈಟ್ ಇದ್ದು ಇನ್ನು 1 ಡೇ ಇದ್ದು ಇವತ್ತು ಹೊರಟ್ಲು ಅವಳು. ಅದೇನೊಂದು ವೀಕು, ಇವತ್ತಿಗೆ 8 ದಿನಕ್ಕೆಲ್ಲ ಬರ್ತಾಳೆ. ಸೊ ಸರಿ, ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಬನ್ನಿ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನಮ್ಮ ಅಕ್ಕ ಡೈಲಿ ವೇರ್ಸ್ಗೆ ಬಟ್ಟೆ ನೋಡ್ತೀನಿ ಅಂತ ಹೇಳಿ 160 ಸೇಲ್ಗೆ ಕರ್ಕೊಂಡು ಹೋದ್ಲು. ಬಟ್ ಅಲ್ಲಿ 160 ಅಂತ ಮಾತ್ರ ಹೆಸ್ರಿಗೆ ಮಾತ್ರ. 160ಯಿಂದ ಹಿಡಿದು 1000 ಒಳಗೋರ್ಗು ಕೂಡ ಪ್ರೈಸು ಇದೆ. ಆದರೆ 160ದು ಬಟ್ಟೆ ಅಲ್ಲಿ ಇದೆ. ಅಂದರೆ ನಮಗೆ ಯಾವ್ದು ಕಂಫರ್ಟು ಅದನ್ನು ತೊಗೋಬೋದು. ಸೊ ನಮ್ಮ ಅಕ್ಕ ಡೈಲಿ ಯೂಸ್ಗೆ ನೋಡಿದ್ಲು, ಅಷ್ಟು ಯಾವುದು ಇಷ್ಟ ಆಗಲಿಲ್ಲ, ಒಂದೇ ಒಂದನ್ನು ತೊಗೊಂಡ್ಲು ಅವಳು. ಆಮೇಲೆ ನೆಕ್ಸ್ಟು ನಾವು ಕೃಷ್ಣ ಸಿಲ್ಕ್ಸ್ಗೆ ಹೋದ್ವಿ. ಅಲ್ಲಿ ಸ್ಟಾಫ್ಗಳು ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ, ತುಂಬ ಚೆನ್ನಾಗಿ ನೋಡ್ಕೋತಾರೆ. ಸೊ ಪಾಪು ಇದೆ ಅಂತ ಹೇಳಿ ನಮ್ಮನ್ನು ಲಿಫ್ಟಲ್ಲಿ ಕಳಿಸ್ಕೊಟ್ರು. ಸಿಹಿನ ಕರ್ಕೊಂಡು ಫಸ್ಟ್ ಟೈಮ್ ಅನಿಸುತ್ತೆ ಲಿಫ್ಟಲ್ಲಿ ಹೋಗ್ತಾ ಇರೋದು ನಾನು. ಸೊ ಲಿಫ್ಟಲ್ಲಿ ಫಸ್ಟ್ ಫ್ಲೋರ್ಗೋ ಏನೋ ಹೋದ್ವಿ, ಫಸ್ಟ್ ಫ್ಲೋರು ಸೆಕೆಂಡ್ ಫ್ಲೋರ್ಗೋ ಏನೋ ಹೋದ್ವಿ ಬಟ್ಟೆ ತೊಗೊಳೋದಕ್ಕೆ. ಮಕ್ಕಳು ಬಟ್ಟೆ ಅಲ್ಲೇ ಇದ್ದಿದ್ದು. ಸೊ ಮುದ್ದುಗೆ ಇಲ್ಲಿ ನಮ್ಮ ಅಕ್ಕ ಬಟ್ಟೆಗಳನ್ನ ನೋಡ್ತಾ ಇದ್ಲು, ಒಂದು ಫಂಕ್ಷನ್ ಇದೆ ಅವ್ರದ್ದು. ಸೊ ಅದಕ್ಕೆ ಮುದ್ದುಗೆ ಬಟ್ಟೆಗಳನ್ನ ನೋಡ್ತಾ ಇದ್ಲು. ಅಲ್ಲಿ ಅವರು ತುಂಬ ಹೈ ಪ್ರೈಸ್ನ ತೋರಿಸ್ತಾಯಿದ್ರು. ಅದಕ್ಕೆ ನಾನು ಹೇಳಿದೆ, ರೀಲ್ಸಲ್ಲೆಲ್ಲ ಅಷ್ಟೊಂದು ಆಫರ್ಡಬಲ್ ಪ್ರೈಸ್ನ ತೋರಿಸ್ತೀರಾ, ಅಷ್ಟು ಆಫರ್ ಇದೆ ಇಷ್ಟು ಆಫರ್ ಇದೆ ಅಂತೀರಾ, ಇಲ್ಲಿ ಏನಕ್ಕೆ ನೀವು ಪ್ರೈಸ್ ಹೈ ಇರೋದನ್ನ ತೋರಿಸ್ತಾ ಇದ್ದೀರಾ, ಅದು ಬರೀ ರೀಲ್ಸಲ್ಲಿ ಮಾತ್ರನಾ ಅಂತ ಕೇಳಿದೆ. ನಾವು ವೀಡಿಯೋ ನೋಡಿಕೊಂಡು ನಿಮ್ಮ ಅಂಗಡಿನ ವಿಸಿಟ್ ಮಾಡಿರೋದು ಅಂತ ಸುಮ್ಮನೆ ಹೇಳಿದೆ. ಅದಕ್ಕೆ ಅವರು ಆಮೇಲೆ ಕಡಿಮೆ ಬಜೆಟಿದೇ, ಅಂದರೆ 500 ಒಳಗೇ ಒಳ್ಳೊಳ್ಳೆ ಬಟ್ಟೆಗಳನ್ನ ತೋರಿಸಿದ್ರು ಗೈಸ್. ಸೀರಿಯಸ್ಲಿ ತುಂಬಾ ಚೆನ್ನಾಗಿರೋ ಬಟ್ಟೆಗಳು ತೋರಿಸಿದ್ರು. ಆ್ಯಂಡ್ ಆಮೇಲೆ ಅಲ್ಲಿ ಮುದ್ದುಗೂ ಸಿಹಿಗೂ ಫ್ಯಾನ್ಸ್ ಥರ ತುಂಬ ಚೆನ್ನಾಗಿ ನೋಡ್ಕೊತಿದ್ರು ಮುದ್ದುನ ಸಿಹಿನ. ಮುದ್ದುನ ಅಲ್ಲಿ ಇನ್ನು ಆವಾಗಲೇ ನೋಡಿದ್ರಲ್ಲ, ಅವ್ರು ಎತ್ಕೊಂಡಿದ್ರು. ಆ್ಯಂಡ್ ಸಿಹಿನ ಅಲ್ಲಿ ಒಬ್ಬರಿದ್ದಾರೆ, ಅವ್ರು ಎತ್ಕೊಂಡಿದ್ರು. ಅವ್ರು ಯಾರಿಗೂ ಕೊಡ್ತಾನೆ ಇರಲಿಲ್ಲ. ಅಲ್ಲಿ ನೋಡಿ ಸಿಹಿನ ಆಲ್ರೆಡಿ ಎತ್ಕೊಂಡಿದ್ದಾರಲ್ಲ ಅವರು, ಅವ್ರು ಯಾರು ಅಂತ ಗೊತ್ತಿಲ್ಲ ನನಗೆ, ಸಾರಿ ನಾನು ನೇಮ್ ಏನೂ ಕೇಳಲಿಲ್ಲ. ಅವರು ಸಿಹಿನ ಯಾರ ಕೈಲೂ ಕೊಡಲಿಲ್ಲ. ಅವರು ಕೊಡು ನಾನು ಎತ್ಕೋತೀನಿ ಅಂತ ಕೇಳಿದರೆ ಕೊಡಲೇ ಇಲ್ಲ ಅವರು. ತುಂಬ ಚೆನ್ನಾಗಿ ನೋಡಿಕೊಂಡ್ರು ಸಿಹಿನ ಅವರು. ನಾವು ಹೋಗೋವರೆಗೂ ಸಿಹಿ ಅವಳ ಜೊತೆನೇ ಇದ್ದರು, ಫುಲ್ಲು ಕಚ್ಚಾಡ್ಕೊಂಡು ನೋಡಿಕೊಂಡ್ರು. ಆಮೇಲೆ ನಮ್ಮ ಅಕ್ಕ ನಾನು ಹೀಗೆ ಹೋಗ್ತೀನಿ, ನೀನು ಹೋಗು ಬಸ್ ಸ್ಟಾಪ್ ಗಂಟೆ ಏನು ಬರಬೇಡ ಅಂತ ಹೇಳಿ ನಂದು ಬೇರೆ ಕೆಲಸ ಇತ್ತು ಬ್ಯಾಂಕಿಗೆ ಹೋಗೋದು ಅಂತ ಹೇಳಿ ಅವಳು ಹೋಟ್ಲು.
ನಾನು ಬ್ಯಾಂಕಿಗೆ ಹೋಗಿ ಅಲ್ಲೇನು ಕ್ಲಿಪ್ಪಿಂಗ್ಸ್ ತಗೊಳ್ಳಿಲ್ಲ, ಸೀದಾ ಮನೆಗೆ ಬಂದೆ. ಸೊ ಮನೆಗೆ ಬಂದಾಗ ನನಗೆ ಅಂದರೆ ಸಿಹಿಗೆ ತುಪ್ಪ ಮಾಡೋದಕ್ಕೆ ಅಂತ ಹೇಳಿ ಬೆಣ್ಣೆ ಬೇಕಿತ್ತು. ನಾನು ಔಟ್ಸೈಡ್ ತುಪ್ಪನ ತಿನ್ನಿಸೋದಿಲ್ಲ, ಹಾಗಾಗಿ ಬೆಣ್ಣೆ ಆಂಟಿಗೆ ಕಾಲ್ ಮಾಡಿದ್ದೆ. ಸೊ ಅವರು ಇವಾಗ ಬೆಣ್ಣೆ ತೊಗೊಬಂದಿದ್ದಾರೆ. ಕೆ ನಗರದಲ್ಲಿ ಇದೇ ಫಸ್ಟು ನಮ್ಮನೆಗೆ ಬಂದಿದ್ದು, ಯಾಕಂದರೆ ಅವರು ಯಾವುದೋ ಊರಿಂದ ಬರೋದು, ಹಾಗಾಗಿ ಫಸ್ಟು ನಮ್ಮನೆಗೆ ಬಂದಿದ್ದರು. ನಾನು ಒಂದೆರಡು ಸೇರಷ್ಟು ತೊಗೊಂಡೆ, ನೋಡೋಣ ಇವಳು ತಿಂತಾಳ ಹೇಗೆ ಏನು ಅಂತ ಹೇಳಿ. ನಮ್ಮಮ್ಮ ಯಾವಾಗಲೂ ಇವ್ರ ಹತ್ರನೇ ತೊಗೊಳ್ಳೋದು, ಬಟ್ ನಾನು ತಿನ್ನಲ್ಲ ಬೆಣ್ಣೆ ಎಲ್ಲ. ಅದಕ್ಕೆ ಸಿಹಿಗೆ ಅಂತ ಹೇಳಿ 2 ಸೇರಷ್ಟೇ ತೊಗೊಂಡಿದ್ದೀನಿ. ನೋಡೋಣ ಹೇಗೆ ಅವಳು ತಿಂತಾಳೆ ಏನು ಅಂತ ನೋಡ್ಕೊಂಡು ಮತ್ತೆ ಊರಿಗೆ ಹೋಗೋಷ್ಟೊತ್ತಿಗೆ ತೊಗೊಳ್ಳೋಣ ಅಂತ ಹೇಳಿ. ನಮ್ಮಮ್ಮ ಪ್ಲಾಸ್ಟಿಕ್ ಪಾತ್ರೆ ತೊಗೊಬಂದಿದ್ಯಾ, ಸ್ಟೀಲ್ಗೆ ಹಾಕಬೇಕು ಅಂತ ಹೇಳಿದ್ರು, ಹಾಗಾಗಿ ಸ್ಟೀಲ್ಗೆ ಹಾಕ್ತಾಯಿದ್ದೀನಿ. ನನ್ನ ವಾಯ್ಸ್ ಸ್ವಲ್ಪ ವೇರಿಯೇಷನ್ ಇದೆ, ಯಾಕಂದರೆ ಗಂಟಲು ಕಟ್ಟದಂಗೆ ಆಗಿಬಿಟ್ಟಿದೆ. ಹಾಗಾಗಿ ಸಿಹಿ ಆಂಟಿನ ಮಾತಾಡಿಸ್ತಾ ಇದ್ಲು, ಬಾ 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 ಅಂತ ಹೇಳಿ. ಅದಕ್ಕೆ ಆಂಟಿನೂ ಏನೇನೋ ಮಾತಾಡ್ತಾಯಿದ್ರು ಸಿಹಿ ಜೊತೆ. ಅದಕ್ಕೆ ನಮ್ಮಮ್ಮ ನನ್ನ ಮೊಮ್ಮಗ್ಳಿಗೆ ಬೆಣ್ಣೆ ಸ್ವಲ್ಪ ಜಾಸ್ತಿ ಹಾಕಿ ಅಂತ ಹೇಳಿ ಹೇಳ್ತಾಯಿದ್ರು. ಆಮೇಲೆ ನಮ್ಮಮ್ಮನೇ ಬೆಣ್ಣೆನೆಲ್ಲ ಕರಗಿಸಿ ತುಪ್ಪ ಮಾಡಿದ್ರು ಅವರೇ. ಈ ರೀತಿ ಇದಂತೂ ಈ ತುಪ್ಪ ಹೇಗೆ ಅಂದರೆ ಫುಲ್ಲು ಮರಳು ಮರಳು ಥರ ಇರುತ್ತೆ. ಅಲ್ಲೇ ನೋಡ್ತಾ ಇರ್ಬೋದು ನೀವು, ಒಂಥರ ನೀರು ನೀರಂಗೆ ಕಾಣಿಸುತ್ತೆ, ಒಂಥರ ಚೆನ್ನಾಗಿರುತ್ತೆ ಈ ತುಪ್ಪ. ಬಟ್ ನಾನು ತಿನ್ನಲ್ಲ, ನಂಗೆ ಅಭ್ಯಾಸ ಇಲ್ಲ ಅಷ್ಟು. ಸಿಹಿಗೆ ಅಂತಲೇ ಹೇಳಿ ನಾನು ಇವಾಗ ಸಿಹಿಗೆ ಆಲ್ರೆಡಿ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನ ನಾನು ಬಾಕ್ಸಲ್ಲಿ ಹಾಕಿರೋದನ್ನ ಮಾತ್ರ ಸಿಹಿಗೆ ಯೂಸ್ ಮಾಡ್ತಾಯಿರೋದು. ಇನ್ನೊಂದು ಸಲ ಕರಗಿಸಿ ಅದನ್ನು ಬೇರೆ ಬಾಕ್ಸಿಗೆ ಫಿಲ್ ಮಾಡಬೇಕು, ಹಾಗಾಗಿ ಪಾತ್ರೆಯಲ್ಲೇ ಹಾಗೆ ಇಟ್ಟಿದ್ದಾರೆ. ಇದೊಂದು ಬಾಕ್ಸಲ್ಲಿ ನನಗೆ ಬೇಕು ಅಂತ ಹೇಳಿ ಈ ಸ್ಮಾಲ್ ಬಾಕ್ಸ್ಗೆ ಹಾಕ್ಕೊಂಡೆ ನಾನು.
ನಂದು ಬರ್ಡೇ ಇನ್ನೇನು ಹತ್ರ ಬಂತು, ಹಾಗಾಗಿ ಬಟ್ಟೆ ತೊಗೊಳ್ಳೋಣ ಅಂತ ಹೇಳಿ ನಾನು ಅಂಗಡಿಗೆ ಹೋದೆ. ಬಟ್ಟು ನನಗೆ ಕಂಫರ್ಟ್ ಆಗಿರೋ ಬಟ್ಟೆ ಸಿಕ್ತು, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ, ಪ್ರೈಸು ಅಷ್ಟೇ ಸೀರಿಯಸ್ಲಿ ಕಡಿಮೆ ಸಿಕ್ತು. ನಾನು ಅಂದ್ಕೊಂಡು ಇಷ್ಟು ಕಡಿಮೆಗೆ ಸಿಕ್ತಾ ಅಂತ ಹೇಳಿ. ಕಡಿಮೆ ಅಂದರೆ ತುಂಬ ಕಡಿಮೆ ಏನಲ್ಲ, 630, ಅದನ್ನು ಡಿಸ್ಕೌಂಟ್ ಹೋಗಿ 500ಗೇನೋ ಹಾಕ್ಕೊಟ್ರು. ಇನ್ನೊಂದು ಬಂದು 800, ಅದು ಡಿಸ್ಕೌಂಟ್ ಹೋಗಿ ನನಗೆ 7 ಸಮಥಿಂಗೋ 6 ಸಮಥಿಂಗೋ ಬಿತ್ತು. ಆ್ಯಂಡು ನಾನು ಬಟ್ಟೆ ತೊಗೊಂಡು ಹಾಗೆ ಏನಾದರೂ ತಿನ್ನೋಣ ಅಂತ ಹೇಳಿ ಕರ್ಕೊಬಂದೆ. ಸಂಜುನೂ ಬಂದಿದ್ದ, ನಾನೇ ಕರ್ಕೊಬಂದೆ, ನಡಿ ಏನಾದರೂ ತಿನ್ನಬೇಕು ಅನ್ನಿಸ್ತೈತೆ ನನಗೆ ಅಂತ ಹೇಳಿ. ಸೊ ಹಾಗೆ ತಿನ್ಕೊಂಡು ಸಿಹಿ ತುಂಬ ಚೆನ್ನಾಗಿ ಆಟಾಡ್ತಾಯಿದ್ಲು. ಸಂಜು ಅದನ್ನೇ ಹೇಳ್ತಾ ಇದ್ದ, ಔಟ್ಸೈಡ್ ಇವಳನ್ನ ಆರಾಮಾಗಿ ಕರ್ಕೊಂಡೋಗ್ಬೋದು ನಾವು, ನಮ್ಮ ಜೊತೆ ಇರ್ತಾಳೆ, ನಾವು ನೆಕ್ಸ್ಟು ಮನೆಗೆ ಹೋದ್ರೂ ಕೂಡ ಏನು ನಮಗೇನು ರಿಸ್ಕ್ ಅನ್ಸಲ್ಲ, ಆರಾಮಾಗಿ ನೋಡ್ಕೋಬೋದು ಅಂತ ಹೇಳ್ತಾಯಿದ್ರು. ಆಮೇಲೆ ಮನೆಗೆ ಬಂದುಬಿಟ್ಟು ಅವಳಿಗೆ ಗಾಡಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಹಾಗಾಗಿ ಗಾಡೀಲೇ ಇರೋದಕ್ಕೆ ಒಂಥರ ಖುಷಿ ಆಯ್ತಿತ್ತು ಅವಳಿಗೆ. ಇವಾಗ ನಿದ್ದೆ ಬರೋ ಟೈಮು ಅಂತ ಹೇಳಿ ನಿದ್ದೆ ಬರ್ತಾಯಿತ್ತು ಅಂದ್ಬಿಟ್ಟು ನಾನೇ ಬಾ ಅಂತ ಹೇಳಿ ಕರ್ಕೊಂಡೆ.
ಇವಾಗ ಸಂಜುನು ಕೂಡ ಹೊರಡ್ತಾ ಇದ್ದಾನೆ, ಹಾಗಾಗಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope video ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. Thank you for watching.